ಯಜಮಾನ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಪಲ್ಲವಿ, ಇವಳನ್ನ ನಂಬೇಡಿ, ಇವಳಿಗೆ ಬೇರೆ ಉದ್ದೇಶ ಇದೆ ಅಂತ ಎಷ್ಟೋ ಹೇಳ್ದೆ ದೊಡ್ಡಪ್ಪ, ನೀವು ಕೇಳಲಿಲ್ಲ. ಆದರೆ ಇವಾಗ ನೋಡಿ ಯಾವ ಆಪ್ಷನ್ ಇಟ್ಕೊಂಡಿದ್ದಾಳೆ ಅಂತ. ಏ jhansi, ನಿನ್ನ ನಂಬಿದ್ದಕ್ಕೆ ಸರಿಯಾಗಿ ಮೋಸ ಮಾಡಿದೆ ಕಣೆ. ಅಲ್ಲ ಕಣೆ, ಎಷ್ಟು ಚೆನ್ನಾಗಿ ಯಾಮಾರಿಸ್ಬಿಟ್ಟೆ ನಮ್ಮನ್ನ. ನಮ್ಮ ಮನೆಯವ್ರ ಒಳ್ಳೆತನನ ಉಪಯೋಗಿಸ್ಕೊಂಡು ಈಗ ಮೋಸ ಮಾಡೋದಕ್ಕೆ ಮನಸ್ಸೇಗೆ ಬಂತು ನೋಡು ಅನಿತಾ, ಇದ್ಯಾವುದು ನಮಗೆ ಗೊತ್ತಿರಲಿಲ್ಲ. ನಮ್ಮ ಮನೆಯವರೆಲ್ಲರ ಮೇಲೂ ಪ್ರಮಾಣ ಮಾಡಬೇಕಾದ್ರೆ ಹೇಳ್ತೀನಿ ಅಂತ ಪಲ್ಲವಿ ಹೇಳಿದಾಗ, ಹೌದಮ್ಮ ಅನಿತಾ, ಇವಳು ಮನೆ ಬಿಟ್ಟು ಹೋಗ್ತಾಳೆ ಅನ್ನೋ ಉದ್ದೇಶಕ್ಕೆ ನಾಟಕ ಮಾಡೋಕೆ ಒಪ್ಕೊಂಡ್ವಿ ಅಷ್ಟೇ. jhansi ನಂಬಲೇಬೇಕು, ಯಾಕಂದರೆ ಇವ್ರು ಹೇಳ್ತಿರೋದೆಲ್ಲ ಸತ್ಯ. ನಾನೇ ಇವ್ರಿಗೆಲ್ಲ ನೋಟಿಸ್ ಬರೋವರೆಗೂ ಪ್ರೀತಿಯಿಂದ ಇರಿ, ನಾನೇ ಆಮೇಲೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದು. ಅನಿತಾ, ಮನೆ ಬಿಟ್ಟು ಹೋಗೋಳು ಇಷ್ಟೆಲ್ಲ ಯಾಕೆ ಮಾಡಿದೆ ಅಂತ ಉದ್ದೇಶ ಇದ್ದೋಳು ಪೇಪರ್ಸ್ನೆಲ್ಲ ಲಾಯರ್ನ ಎದುರಿಸಿ ಯಾಕೆ ಸುಟ್ಟಾಕ್ದೆ? jhansi, ಯಾಕೆ ಅಂದರೆ ನನ್ನ ಗಂಡನ ಜೊತೆ ಬಾಳೋದಿಕ್ಕೆ, ಯಾಕೆ ಅಂದರೆ ಈ ಮನೆ ಸೊಸೆಯಾಗಿ ಸಾಯೋವರೆಗೂ ಬದುಕೋದಿಕ್ಕೆ. ಒಂದು ಹೆಣ್ಣಿನ ಮದುವೆ ದಿಬ್ಬಣ ತವ್ರ ಮನೆಯಿಂದ ಹೋಗ್ಬೇಕಂತೆ, ಸಾವಿನ ಮೆರವಣಿಗೆ ಗಂಡನ ಮನೆಯಿಂದ ಹೋಗ್ಬೇಕಂತೆ. ಆಗಲೇ ಒಂದು ಹೆಣ್ಣಿನ ಜೀವನಕ್ಕೆ ಸಾರ್ಥಕತೆ ಸಿಗೋದು. raghu ಅವರ ದೊಡ್ಡಮ್ಮ, ಮತ್ತೇಕೆ ಮನೆ ಬಿಟ್ಟು ಹೋಗ್ತೀನಿ, ಎಲ್ಲರೂ ಪ್ರೀತಿಯಿಂದ ಇರಿ ಅಂತ ಕೇಳ್ಕೊಂಡೆ, ಈ ಥರ ಎಲ್ಲ ಯಾಕೆ ನಾಟಕ ಮಾಡಿದೆ? jhansi, ನಾನು ಇಷ್ಟೆಲ್ಲ ನಾಟಕ ಮಾಡಿದ್ದು ಮನೆ ಬಿಟ್ಟು ಹೋಗೋದಿಕ್ಕಲ್ಲ, ಈ ಮನೆಯಲ್ಲೇ ಇರೋದಿಕ್ಕೆ. 3 ದಿನ ಪ್ರೀತಿಯಿಂದ ಇರಿ ಅಂತ ಕೇಳಿದ್ದು ಈ ಮನೆಯಲ್ಲಿ 3 ದಿನದಲ್ಲಿ ಎಲ್ಲರ ಮನಸ್ಸನ್ನು ಗೆದ್ದು ಇಲ್ಲೇ ಇರಬೇಕು ಅಂತ. ಅನಿತಾ, ಅದು ನಿನ್ನ ಭ್ರಮೆ ಅಷ್ಟೇ, ಈ ಮನೆಯವ್ರ ಮನಸ್ಸಲ್ಲಿರೋದು ನಾನು, ನೀನಲ್ಲ. raghu ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ಬದುಕಬೇಕಾಗಿರೋದು ನಾನು, ನೀನಲ್ಲ. jhansi, ಹಲೋ, ನೀನು ತಾಳಿ ಕಟ್ಟಿಸ್ಕೊ ಬಂದು ಬದುಕೋದ್ರ ಬಗ್ಗೆ ಮಾತಾಡ್ತಿದ್ಯಾ? ನಾನು ಆಲ್ರೆಡಿ ತಾಳಿ ಕಟ್ಟಿಸ್ಕೊಂಡಿದ್ದೀನಿ. ಅನಿತಾ, ತಾಳಿ ಅಂದರೆ 3 ಗಂಟೆ ಹಾಕ್ಸ್ಕೊಳೋದಲ್ಲ, ಅದರದ್ದೇ ಆದ ಪ್ರೋಸೆಸ್ ಇರುತ್ತೆ. jhansi, ಅದ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ನಿನ್ನ ಯೋಗ್ಯತೆ ಏನು ಗೊತ್ತಾ? raghu ನಿನಗೆ ಜಸ್ಟ್ ಮಾತು ಕೊಟ್ಟಿರೋದು. ಆದರೆ ನನ್ನ ಯೋಗ್ಯತೆ ಏನು ಗೊತ್ತಾ? ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಿರೋದು, ಹಿರಿಯರ ಹತ್ರ ಅಕ್ಷತೆ ಹಾಕ್ಸ್ಕೊಂಡು ಆಶೀರ್ವಾದ ತಗೊಂಡಿರೋದು, ಇದು ನನ್ನ ಯೋಗ್ಯತೆ. ಮತ್ತೇನೋ ಹೇಳ್ದಲ್ಲ, ಈ ಮನೆಯವ್ರ ಮನಸ್ಸಲ್ಲಿರೋದು ನೀನು. ಎಲ್ಲೋ ಇದ್ಕೊಂಡು ಇಷ್ಟೆಲ್ಲ ಮಾತಾಡ್ತಿರೋದು ನೀನು. ಮನೆಯವ್ರ ಸಪೋರ್ಟ್ ಇಲ್ಲದೆ, ಗಂಡನ ಸಪೋರ್ಟ್ ಇಲ್ಲದೆ ಇಲ್ಲೇ ನಿಂತ್ಕೊಂಡು ಹೋರಾಡ್ತಿರೋಳು ನಾನು. ಬೇಕೋ ಬೇಡವೋ ಮನೆಯವ್ರ ಕಷ್ಟ ಸುಖದಲ್ಲಿ ನಾನು ಭಾಗಿಯಾಗಿದೆ. ಈ ಮನೆಯವ್ರು ನನ್ನನ್ನು ಒಪ್ಕೊಂಡೇ ಇರ್ಬೋದು, ಆದರೆ ಇನ್ನು ಕೆಲವು ವಿಚಾರದಲ್ಲಿ ಈ ಮನೆಯವ್ರು ನನ್ನನ್ನು ಒಪ್ಕೊಂಡಿದ್ದಾರೆ. ಅನಿತಾ, ಈ ಮನೆಯಲ್ಲಿರೋ ಅವಕಾಶ ನಿನಗೆ ಸಿಕ್ಕಿದೇ ಇದೆಯಾ? ನನಗೂ ಈ ಥರ ಅವಕಾಶ ಸಿಕ್ಕಿದ್ರೆ ನಾನಿದ್ದೇನು ಅಂತ ತೋರಿಸ್ತೀನಿ. ಯಾರು ಬೇಡ ಅಂದಿದ್ದು? ನೀನು ಬಂದಿರು, ಈ ಮನೆಯವ್ರ ಯೋಗ್ಯತೆ ಅರ್ಹತೆ ಏನು ಅಂತ ಗೊತ್ತಾಗುತ್ತೆ. ಇದು ಕಣೆ ಮಾತು ಅಂದರೆ. ನಾನು ನಾಳೆನೇ ಈ ಮನೆಗೆ ಬರ್ತೀನಿ, ಒಂದು ವಾರ ಇರ್ತೀನಿ, ಒಂದು ವಾರದಲ್ಲಿ ಈ ಮನೆಯವ್ರನ್ನೆಲ್ಲ ಗೆಲ್ತೀನಿ. ಅವರೇ ಡಿಸೈಡ್ ಮಾಡಲಿ ಈ ಮನೆಗೆ ತಕ್ಕ ಸೊಸೆ ಯಾರು ಅಂತ. jhansi, ಓ ಧಾರಾಳವಾಗಿ ಆಗ್ಬೋದು, ಸರಿ ಹಾಗಾದ್ರೆ. ವಾರ ಆದಮೇಲೆ ಈ ಮನೆಯಲ್ಲಿ ವೋಟಿಂಗ್ ನಡೆಯುತ್ತೆ. ಯಾರು ಜಾಸ್ತಿ ವೋಟಿಂಗ್ ತಗೊಂತಾರೋ ಅವರೇ ಈ ಮನೇಲಿರೋದು. ಸೋತವರು ಈ ಮನೆ ಬಿಟ್ಟು ಹೋಗ್ಬೇಕು. ಯಾಕೆ ಭಯನ? ಭಯ ಅನ್ನೋದು jhansiನಲ್ಲೇ ಇಲ್ಲ. ಅನಿತಾ, ಸೋಲಿನ ರುಚಿ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ. ಆ ಸೋಲು ನನಗೆ ತೋರಿಸ್ತೀಯ ಅಥವಾ ನೀನು ಅನುಭವಿಸ್ತೀಯ ಅಂತ ಇನ್ನೊಂದು ವಾರದಲ್ಲೇ ಡಿಸೈಡ್ ಆಗ. ಇದಕ್ಕೆ ಮನೆಯವ್ರದ್ದೆಲ್ಲಾರ್ದು ಒಪ್ಪಿಗೆ ಇದೆಯಾ? ಓ, ನಮ್ಮೆಲ್ರಿಗೂ ಒಪ್ಪಿಗೆ ಇದೆ ಅಂತ ಪಲ್ಲವಿ ಹೇಳಿದಾಗ, ಅನಿತಾ ಸರಿ, ನಾನು ಲಗೇಜ್ ಪ್ಯಾಕ್ ಮಾಡಿಕೊಂಡು ನಾಳೆ ಬರ್ತೀನಿ ಅಂತ ಹೊರಡ್ತಾಳೆ. ನೀನು ಲಗೇಜ್ ಪ್ಯಾಕ್ ಮಾಡಿಕೊಂಡು ಈ ಮನೆಯಿಂದ ಹೊರಡೋಕೆ ರೆಡಿಯಾಗಿರು. ತುಳಸಿ, ನಾನು ಇಷ್ಟೊಂದೆಲ್ಲ ಇನ್ಫಾರ್ಮೇಷನ್ ಕೊಟ್ಟರು, ನಾನು ಇಂಡೈರೆಕ್ಟಾಗಿ ಹೇಳ್ತಾ ಇದ್ರು, ಸಹಾಯ ಮಾಡ್ತಾಯಿದ್ರು, ಎತ್ತೋಗಿ ಸತ್ತಿದ್ದಾಳೆ ಈ ಅನಿತಾ. ಜ್ಞಾಪನಿಸ್ಕೊಂಡಿದ್ದ ತಕ್ಷಣ ಅವಳೇ ಫೋನ್ ಮಾಡ್ತಾ ಇದ್ದಾಳೆ. 100 ವರ್ಷ ಆಯುಸ್ ಬೇರೆ ಈ ಪಾಪಿಗೆ. ಅನಿತಾ, ಏನು ಹೇಳಿದ್ದೆ ನೀನು? ನಾನು ತಲೆ ಕೆಳಗೆ ಮಾಡಿ ಉಲ್ಟಾ ನಿಂತ್ರೂ ನಮ್ಮ jhansiನ ರಾಘವೇಂದ್ರದಿಂದ ದೂರ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೆ ಅಲ್ವಾ? ತುಳಸಿ, ನಾನು ಈಗಲೂ ಅದೇ ಮಾತು ಹೇಳ್ತೀನಿ ಕಣೆ, ಅದೆಲ್ಲ ನೀನು ಭ್ರಮೆ ಅಷ್ಟೇ. ಭ್ರಮೆನಲ್ಲಿರೋದು ನೀನು. ಅನಿತಾ, ಒಂದ್ಸಲಿ ಅನ್ಕೊಂಡಿದ ತಕ್ಷಣ ಮಾಡೇ ಮಾಡ್ತೀನಿ. ನಿನ್ನಿಂದ ಏನೇ ಮಾಡೋಕ್ಕಾಗುತ್ತೆ? ಇವತ್ತಿನಿಂದ ನಮ್ಮ jhansi ಸಂಸಾರ ಇವತ್ತಿನಿಂದ ಶುರುವಾಗ್ತಾ ಇದೆ. ಇವತ್ತೇನಾಗಬೇಕಿತ್ತ ಅದನ್ನು ತಡೆದು ನಿಲ್ಸಿದ್ದೀನಿ. ಇದು ಈ ಅನಿತಾಗಿರೋ ಕೆಪಾಸಿಟಿ. ಏನು ಹೇಳ್ತಿದ್ಯಾ ಅನಿತಾ? ಹಾಗಾದರೆ ಇವತ್ತು ನಡಿಬೇಕಾದ ಶಾಸ್ತ್ರ ನಡೆದಿಲ್ಲ, ನಡೆಯಕ್ಕೆ ನಾನು ಅವಕಾಶನೂ ಕೊಟ್ಟಿಲ್ಲ. ಯಾಕಂದರೆ ರಾಘವೇಂದ್ರ ಅವರು ಯಾವತ್ತಿದ್ರೂ ನನ್ನೋರು. ಯಾಕೆ ಇಷ್ಟೊತ್ತು ದೌಲತಿಂದ ಮಾತಾಡ್ತಿದ್ದೆ, ಇವಾಗ ಇಳ್ದೋಯ್ತಾ? ವಾರದಲ್ಲಿ ನಿಮ್ಮ jhansiನ ಹೊರಗಾಕ್ತೀನಿ ಅಂತ ಅರ್ಥ. ಇಷ್ಟು ದಿನ ನಾನು ಎಲ್ಲೋ ಇದ್ಕೊಂಡು ಆಟ ಆಡ್ತಿದ್ದೆ, ಇನ್ಮೇಲೆ ನಾನು ಅಲ್ಲೇ ಇದ್ದು ಆಟ ಆಡಿ ತೋರಿಸ್ತೀನಿ. ನನಗೂ ಅವಳಿಗೂ ಒಂದು ಚಾಲೆಂಜ್ ಆಗಿದೆ, ಆ ಚಾಲೆಂಜಲ್ಲಿ ಗೆದ್ದು ಅವಳನ್ನ ಮನೆಯಿಂದ ಹೊರಗಡೆ ಹಾಕ್ತೀನಿ. ಅಯ್ಯಯ್ಯೋ, ಹಾಗೆಲ್ಲ ಮಾಡಬೇಡ ಅನಿತಾ, ಇದನ್ನೆಲ್ಲ ನಮ್ಮ jhansi ಸಹಿಸ್ಕೊಳ್ಳೋದಿಲ್ಲ. ಇನ್ಮೇಲೆ ಗೊತ್ತಾಗುತ್ತೆ ಈ ಅನಿತಾ ಯಾರು ಅಂತ. ಏನಾಯ್ತು ಮಾಮ್? ಇವತ್ತು ನಡಿಬೇಕಾಗಿರೋ jhansi ಫಸ್ಟ್ ನೈಟ್ ಕ್ಯಾನ್ಸಲ್ ಆಗಿದೆ. ಇನ್ನು ಒಂದೇ ಒಂದು ವಾರದಲ್ಲಿ jhansi ಮದುವೆ ಅನ್ನೋ ಚಿತ್ರ ಚಿತ್ರ ಆಗಿ ವಾಪಸ್ ಬರ್ತಾಳೆ. ನಾಗಾರ್ಜುನ್, ಇವಾಗ ಸ್ವೀಟ್ ತಿನ್ನು ನಾಗಾರ್ಜುನ್, ತುಂಬ ಸಿಹಿಯಾಗಿರುತ್ತೆ. ಸಂಗೀತ, ಅದಕ್ಕೆ ಹಾ ಸಂಗೀತ, ಸ್ವಾರಿ. ನೀನ್ಯಾಕೆ ಸ್ವಾರಿ ಕೇಳ್ತಿದ್ಯಾ? ಇವತ್ತು ನಿಮ್ಮ ಸಂಸಾರ ಶುರುವಾಗುತ್ತೆ ಅಂತ ಎಷ್ಟೆಲ್ಲ ಕನ್ಸ್ಕೊಂಡಿದ್ರಿ. ಇವತ್ತು ನನ್ನ ರಾಗ ದೇಹ ಬೆರಿದೇ ಇರ್ಬೋದು, ಆದರೆ ಇಬ್ರು ಮನ್ಸುಗಳು ಹಾಲು ಜೇನಿನಂತೆ ಬೆರ್ತಿವೆ. ನನಗೆ ಅದೇ ಖುಷಿ. ನೀವೇನು ಹೇಳ್ತಾ ಇದ್ದೀರೋ ನನ್ಗೆ ಅರ್ಥ ಆಗ್ತಾ ಇಲ್ಲ ಅದಕ್ಕೆ. ಸಂಗೀತ, ಇಷ್ಟು ದಿನ ನಾನು ನನ್ನ ಹಠಕ್ಕೆ ಬಿದ್ದು ನನಗೆ ನನ್ನ ಗಂಡ ಬೇಕು, ನಾನು ಬದುಕಿದ್ರೆ ಅವನ ಜೊತೆನೆ ಅಂತ ಹೋರಾಟ ಮಾಡ್ತಿದ್ದೆ. ಆದರೆ ಎಲ್ಲೋ ಒಂದು ಕಡೆ raghu ಮನ್ಸಲ್ಲಿ ನಾನು ಇದ್ದೀನಾ, ಅವನಿಗೆ ನನ್ನ ಮೇಲೆ ಪ್ರೀತಿ ಇದೆಯಾ, ಅನುಕಂಪ ಇದೆಯಾ ಅಂತ ಗೊತ್ತಾಗ್ದಲೇ ಕನ್ಫ್ಯೂಸಲ್ಲಿದ್ದೆ. ಆದರೆ ಇವತ್ತು ನನ್ನೆಲ್ಲ ಕನ್ಫ್ಯೂಷನ್ಗಳಿಗೆ ಉತ್ತರ ಸಿಕ್ತು. ಆ ದೃಷ್ಟಿಯಲ್ಲಿ ನೋಡಿದ್ರೆ ಇವತ್ತಿನ ರಾತ್ರಿ ನನಗೆ ತುಂಬ ಅಮೂಲ್ಯವಾದದ್ದು. ಅದಕ್ಕೆ ತುಂಬ ಒಗ್ಟೊಗ್ಟಾಗಿ ಮಾತಾಡ್ತಾ ಇದ್ದೀರಾ, ನಿಮಗೆ ಸಿಕ್ಕಿರೋ ಉತ್ತರ ಆದರೂ ಏನು? ನಿಮ್ಮ ಅಣ್ಣಂಗೆ ನನ್ನ ಮೇಲಿರೋದು ಅಪಾರವಾದ ನಂಬಿಕೆ, ಅಪಾರವಾದ ಪ್ರೀತಿ. ನನಗಿಂತ ಹೆಚ್ಚಾಗಿ ಅವನು ನನ್ನನ್ನು ಪ್ರೀತಿಸ್ತಿದ್ದಾನೆ ಅನ್ನೋ. ಏನು ಹೇಳ್ತಿದ್ದೀರಾ ಅದಕ್ಕೆ? ನನಗೊಂದು ಗೊತ್ತಾಗ್ತಾ ಇಲ್ಲ. ಇವತ್ತು ನಿಮ್ಮ ಅಣ್ಣ ನನ್ನ ಜೊತೆ ಮನ್ಸು ಬಿಚ್ಚಿ ಮಾತಾಡ್ದ. ಇಷ್ಟು ದಿನ ತನ್ನ ಹೃದಯದಲ್ಲಿ ಬಚ್ಚಿಟ್ಕೊಂಡಿದ್ದ ಪ್ರೀತಿಗೆ ಜೀವ ತುಂಬಿ ಎಕ್ಸ್ಪ್ರೆಸ್ ಮಾಡ್ದ. ನಾನಿಲ್ಲ ಅಂದರೆ ಅವ್ನು ಬದುಕೋದೇ ಇಲ್ಲ ಅನ್ನೋ ಸತ್ಯನ ಅರ್ಥ ಮಾಡ್ಕೊಂಡೆ. ನಾನು ಮನೆ ಬಿಟ್ಟು ಹೋಗೋ ಪ್ರತಿ ಕ್ಷಣ ಎಷ್ಟು ಸಂಕಟಪಟ್ಟ, ನೋವು ಪಟ್ಟ ಅಂತ ಎಕ್ಸ್ಪ್ರೆಸ್ ಮಾಡ್ದ. ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡುವಾಗ ತನ್ನ ಹೃದಯದ ಬಡಿತ, ನನ್ನ ಕೈ ಕಾಲು ಎಷ್ಟು ನಡುಗ್ತಿತ್ತು ಅಂತ ನನಗೆ ಅರ್ಥ ಮಾಡಿಸ್ದ. ಒಟ್ನಲ್ಲಿ jhansi ಇಲ್ಲದೆ raghu ಜೀವನ ಏನು ಇಲ್ಲ ಅಂತ ನನಗೆ ಸ್ಪಷ್ಟವಾಗಿ ತಿಳಿಸ್ದ ಸಂಗೀತ. ನನ್ನ ಹಠ ಮತ್ತೆ ಹೋರಾಟಕ್ಕೆ ಅರ್ಥ ಸಿಗೋ ಹಾಗೆ ಮಾಡ್ದ. ಹೌದಾ ಅದಕ್ಕೆ ಅಣ್ಣ ಇಷ್ಟೆಲ್ಲ ಓಪನ್ ಅಪ್ ಆಗಿ ಮಾತಾಡಿದ್ನಾ? ಹೌದು ಸಂಗೀತ, ಆ ಕ್ಷಣ ಅಮೂಲ್ಯವಾದ ಕ್ಷಣ ಅನಿಸ್ತು. ಒಂದೆಣ್ಣು ಆ ರಾತ್ರಿನ ಎಷ್ಟು ನೆನ್ಪಿಟ್ಕೊಂಡಿರ್ತಾಳೋ ಗೊತ್ತಿಲ್ಲ, ಆದರೆ ನನಗೆ ಮಾತ್ರ ಇದು ಮರೆಯೋಕ್ಕಾಗ್ದಲೇ ಇರೋ ದಿನ. ಇಷ್ಟು ದಿನ ಬರೀ ಕನ್ಫ್ಯೂಸಲ್ಲಿ ಒದ್ದಾಡ್ತಾ ನನ್ನ ಗಂಡನ ಪಡ್ಕೊಳೋ ಪ್ರಯತ್ನದಲ್ಲಿದ್ದರೆ ಇವತ್ತು ನನಗೊಂದು ಕ್ಲಾರಿಟಿ ಸಿಕ್ಕಿದೆ. ನನ್ನ ಪ್ರೀತಿನ ಉಳಿಸ್ಕೊಳಕ್ಕೆ ಏನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ.